ಎಲ್ಲರಿಗೂ ನಮಸ್ಕಾರ, welcome back to my channel. ನಾನಿವತ್ತು ಬಾಟಲ್ನ ಕ್ಯಾಪ್ಗಳನ್ನು ಬಿಸಾಕ್ತೇನೆ, ಯಾವ ರೀತಿಯಾಗಿ ರೀಯೂಸನ್ನು ಮಾಡ್ಕೊಳ್ಬೋದು ಅಂತೇಳಿ ನೋಡೋಣ ಬನ್ನಿ. ಈ ಬಾಟಲ್ ಕ್ಯಾಪಿನಿಂದ ತುಂಬಾ ಯೂಸಸ್ಗಳಿದೆ. ಅದರಲ್ಲಿ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಟಿಪ್ಸ್ಗಳನ್ನು ಪೂರ್ತಿಯಾಗಿ ನೋಡಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಮಿಕ್ಸಿಯ ಕೆಳಗಡೆ ಇದಕ್ಕೆ ಏನು ಇಟ್ಕೊಳ್ಳೋದಕ್ಕೆ ಈ ರೀತಿ ಸ್ಟ್ಯಾಂಡ್ಗಳು ಕೊಟ್ಟಿರ್ತಾರೆ. ಇದರ ಅವು ರಬ್ಬರ್ ಆ ಥರ ಆಗಿರುತ್ತೆ. ಅವುಗಳು ರಬ್ಬರ್ಗಳಾಗಿರೋದ್ರಿಂದ ನಾವು ಹಿಂದೆ ಮುಂದೆ ಈ ರೀತಿ ಜರ್ಕಿಸಿದಾಗ ಏನಾಗುತ್ತೆ ಅಂದರೆ ಅವು ಸರಿಯಾಗಿ ಜರ್ಕೊಳ್ಳೋದೇ ಇಲ್ಲ, ಕಚ್ಕೊಂಡಂಗೆ ಆಗ್ತಾ ಇರುತ್ತೆ. ಆ ರೀತಿ ಆದಾಗ ನೋಡಿ, ಈ ಥರ ಬಾಟಲ್ ಕ್ಯಾಪ್ಗಳನ್ನು ತೆಗೆದುಕೊಂಡು ಅದ್ರ ಕಾಲುಗಳಿದೆಯಲ್ಲ, ಅವುಗಳಿಗೆ ಈ ರೀತಿ ಕ್ಯಾಪ್ಗಳನ್ನು ಹಾಕೊಂಡ್ವಿ ಅಂದರೆ ನೋಡಿ ಎಷ್ಟು ಈಸಿಯಾಗಿ ಎಳ್ಕೊಳ್ಬೋದು, ಹಾಗೆಯೇ ಹಿಂದೆ ಕೂಡ ತಳ್ಕೊಳ್ಬೋದು. ನಾವು ಮಿಕ್ಸಿಯನ್ನು ಒಂದು ಕಡೆ ಇಟ್ಕೊಂಡಿರ್ತೀವಲ್ವ, ಈ ರೀತಿ ಯೂಸ್ ಮಾಡಿಕೊಂಡಾಗ ಈ ಥರ ಎಳ್ಕೊಳ್ಳೋದಕ್ಕೆ ಹಾಗೆ ಇಟ್ಕೊಳ್ಳೋದಕ್ಕೆ ತುಂಬಾ ಈಸಿಯಾಗಿರುತ್ತೆ. ಇಲ್ಲಾಂದರೆ ನೀವೇ ನೋಡ್ಬೋದು ನೋಡಿ, ಇದನ್ನು ನಾವು ಹಿಂದೆ ಸರಿಸಿದಾಗ ಎಷ್ಟು ಟೈಟಾಗಿದೆ, ಆ ರಬ್ಬರ್ಗಳೇನಿದೆ ಅವು ಸರಿಯಾಗಿ ಜರ್ಕೋದೇ ಇಲ್ಲ, ತುಂಬಾ ಟೈಟಾಗಿರುತ್ತೆ. ಈ ಟೇಬಲ್ಲು ಅಥವಾ ವೈಟ್ ಕಲರ್ ಏನಾದರೂ ಟೇಬಲ್ ಮೇಲೆ ಇಟ್ಟಾಗ ಅವೇನಾಗುತ್ತೆ ಅಂದರೆ ಕರೆಗಳು ಆಗ್ತಾ ಇರುತ್ತೆ, ರಬ್ಬರ್ನ ಕರೆಗಳು. ಅದಕ್ಕೋಸ್ಕರ ಅಂತೇಳಿ ಈ ರೀತಿ ಕ್ಯಾಪಿಂದ ನಾವು ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ನಾನು ಇಲ್ಲೊಂದು ವೇಸ್ಟ್ ಬಾಕ್ಸನ್ನು ತೆಗೆದುಕೊಂಡಿದ್ದೀನಿ. ನೀವು ಯಾವ ತರಹದ ಬಾಕ್ಸನ್ನಾದ್ರೂ ತಗೊಳ್ಬೋದು. ಈ ರೀತಿ ಹೊರಗಡೆಯಿಂದ ಊಟವನ್ನು ತಂದಾಗ ಸಿಗುತ್ತಲ್ಲ ಈ ಥರ ಬಾಕ್ಸ್ಗಳನ್ನು, ಆ ಬಾಕ್ಸ್ಗಳಿಗೆ ನಾನಿಲ್ಲಿ ಕ್ಯಾಪ್ಗಳನ್ನು ಇಟ್ಕೊಳ್ತಾ ಇದ್ದೀನಿ. ನೋಡಿ, ನೀವು ಎಷ್ಟು ದೊಡ್ಡ ಬಾಕ್ಸ್ ತೊಗೊಂಡಿದ್ರು ಕೂಡ ನಾವು ಈ ರೀತಿ ಕ್ಯಾಪ್ಗಳನ್ನು ಜೋಡಿಸ್ಕೊಳ್ಬೇಕಾಗತ್ತೆ. ಇದನ್ನು ನಾವು ಗಮ್ನಿಂದ ಅಂಟಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಯಾವುದಾದ್ರೂ ಗಮ್ನಿಂದ ಫೆವಿಕ್ವಿಕ್ ಆಗ್ಬೋದು, ಅಥವಾ ಈ ರೀತಿ ಗ್ಲೂ ಗನ್ನಿದ್ರೆ ಅದರಿಂದನಾದರೂ ಆಗ್ಬೋದು, ಅಥವಾ ಡಬಲ್ ಸೈಡ್ ಗಮ್ ಟೇಪ್ ಬರುತ್ತಲ್ಲ ಅದರಿಂದನಾದ್ರೂ ಕೂಡ ನಾವು ಈ ಕ್ಯಾಪ್ಗಳಿಗೆ ಅಂಟಿಸ್ಕೊಳ್ಬೇಕಾಗತ್ತೆ. ಈ ಬಾಕ್ಸ್ಗಳಿಗೆ ಈ ಕ್ಯಾಪ್ಗಳನ್ನು ಅಂಟಿಸ್ಕೊಂಡ ನಂತರ ನಾವು ಮೊಟ್ಟೆಗಳನ್ನು ಫ್ರಿಜ್ನಲ್ಲಿ ಸ್ಟೋರ್ ಮಾಡೋದಾಗ್ಬೋದು, ಅಥವಾ ಹೊರಗಡೆ ಸ್ಟೋರ್ ಮಾಡಿದಾಗ ಸುಮ್ಮನೆ ಹಾಗೆ ಇಟ್ವಿ ಅಂದರೆ ಕೆಲವೊಂದು ಬಾರಿ ಕೈದಾಗೋ ಅಥವಾ ಇನ್ನೇನೋ ಆಗಿ ಒಡೆದೋಗ್ತಾ ಇರುತ್ತೆ. ಈ ರೀತಿ ನಾವು ಬಾಕ್ಸ್ನಲ್ಲಿ ಇಟ್ಕೊಂಡು ನೀಟಾಗಿ ಜೋಡಿಸ್ಕೊಂಡು ಅದನ್ನು ಒಂದು ಮುಚ್ಚಳವನ್ನು ಮುಚ್ಚಿ ನಾವು ನೀಟಾಗಿ ಎಲ್ಲಿ ನಾವು ಇಟ್ಕೊಳ್ತೀವೋ ಅಲ್ಲಿ ಆರಾಮವಾಗಿ ಇಟ್ಕೊಂಡ್ವಿ ಅಂದರೆ ತುಂಬಾ ನೀಟಾಗಿ ಸ್ಟೋರೇಜನ್ನು ಮಾಡ್ಕೊಳ್ಬೋದು. ನೋಡಿ, ಫ್ರಿಜ್ನಲ್ಲಿ ಇಟ್ಕೊಳ್ಳೋದ್ರಿಂದ ಈ ರೀತಿ ಬಾಕ್ಸನ್ನು ಫ್ರಿಜ್ನಲ್ಲಿ ಇಟ್ಕೊಂಡು ಬೇಕಂದಾಗ ಯೂಸ್ ಮಾಡ್ಕೊಳ್ಬೋದು. ಹಾಗೆ ನಾನಿಲ್ಲಿ ಒಂದು ಕ್ಯಾಪನ್ನು ತೆಗೆದುಕೊಂಡಿದ್ದೀನಿ. ಕ್ಯಾಪನ್ನು ತೆಗೆದುಕೊಂಡು ಚಾಕುವನ್ನು ಸ್ವಲ್ಪ ಕಾಯಿಸ್ಕೊಂಡು ಅದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಯಾವ ಥರ ಈಸಿ ಆಗುತ್ತೋ ಆ ರೀತಿಯಾಗಿ ನೀವು ಇದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಚಾಕನ್ನು ಸ್ವಲ್ಪ ನಾವು ಗ್ಯಾಸ್ ಮೇಲಿಟ್ಟು ಬಿಸಿ ಮಾಡ್ಕೊಂಡ್ವಿ ಅಂದರೆ ಈಸಿಯಾಗಿ ಕಟ್ಟಾಗೋಗ್ಬಿಡುತ್ತೆ. ಈ ರೀತಿ ಕಟ್ ಮಾಡಿಕೊಂಡ ನಂತರ ನಾವು ಈ ಬಾಟಲ್ ಕ್ಯಾಪ್ಗಳನ್ನು ಈ ಮಿಕ್ಸಿ, ಅಡುಗೆ ಮನೆಗಳಲ್ಲಿ ಮಿಕ್ಸಿ ಹಾಗೆ ಗ್ರೈಂಡರು ಯಾವುದೇ ವೈಯರ್ಗಳನ್ನು ಕೂಡ ನಾವು ಬಳಸಿದಾಗ ಏನು ಮಾಡ್ತಾ ಇರ್ತೀವಿ ಅಂದರೆ ಹಾಗೇ ಬಿಟ್ಬಿಟ್ಟಾಗ ಅಥವಾ ಅಕಸ್ಮಾತ್ ಅದು ಕೆಳಗಡೆ ಬಿದ್ದು ಅಥವಾ ನೀರೇನಾದರೂ ತಾಕಿ ಏನಾದರೂ ಆಗ್ತಾಯಿದ್ರೆ ಪ್ರಾಬ್ಲಮ್ ಆಗ್ತಾ ಇರುತ್ತಲ್ವ. ಅದಕ್ಕೋಸ್ಕರ ಈ ವೈರ್ಗಳನ್ನು ನಾವು ಹಾಕೋದಕ್ಕೆ ಅಂತೇಳಿ ಈ ರೀತಿ ಕ್ಯಾಪನ್ನು ಯೂಸ್ ಮಾಡ್ಕೊಳ್ಬೋದು. ಈ ಹೋಲ್ಡರ್ಗಳೇನಿದೆ ಇಲ್ಲಿ ವೈಯರ್ ಹಾಕೋ ಹೋಲ್ಡರ್ ಹತ್ರ ನಾವು ಈ ಕ್ಯಾಪನ್ನು ಇಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ ಗಮ್ನಿಂದ. ನೋಡಿ, ಈ ರೀತಿಯಾಗಿ ಕಟ್ ಮಾಡ್ಕೊಂಡಂತಹ ಕ್ಯಾಪ್ಗಳನ್ನು ಇಲ್ಲಿ ಅಂಟಿಸ್ಕೊಂಡು ನಾವು ಬಳಸುವಂತಹ ವೈಯರ್ಗಳೇನಿದೆ ಅದನ್ನು ಇಲ್ಲಿ ನಾವು ಹಾಕ್ಕೊಳ್ಬೋದು.
ನೋಡಿ, ಈ ರೀತಿಯಾಗಿ ಎಷ್ಟು ವೈರ್ಗಳನ್ನು ನೀವು ಯೂಸ್ ಮಾಡ್ತೀರೋ ಅಷ್ಟನ್ನು ನೀವಿಲ್ಲಿ ಅಂಟಿಸ್ಕೊಳ್ಬೋದು ಈ ಕ್ಯಾಪ್ಗಳಿಂದ. ಬೇಕಂದರೆ ಕ್ಯಾಪ್ಗೆ ನೀವು ಕಲರನ್ನು ಕೂಡ ಹಚ್ಕೊಂಡು ಡೆಕೋರೇಷನ್ ಮಾಡ್ಕೊಳ್ಬೋದು. ನೋಡಿ, ಈಗ ಮಿಕ್ಸಿ ವೈಯರ್ ಏನಾದರೂ ಈಗ ಈ ರೀತಿ ಕೆಳಗಡೆ ಬಿದ್ದುಬಿಟ್ಟಿದ್ದಾಗ ಇದಾಗುತ್ತಲ್ವ, ಏನಾದರೂ ಪ್ರಾಬ್ಲಮ್ ಆಗುತ್ತಲ್ವ, ಅದಕ್ಕೋಸ್ಕರ ಈ ವೈಯರ್ಗಳನ್ನು ಈ ರೀತಿಯಾಗಿ ನಾವು ಮೇಲ್ಗಡೆ ಅಂಟಿಸ್ಕೊಳ್ಬೋದು. ಈ ರೀತಿ ಹಾಕ್ಕೊಂಡ್ವಿ ಅಂದರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಬೇಕಂದಾಗ ಎತ್ತಿ ನಾವು ಮತ್ತೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಸಿಂಪಲ್ ಆದಂತಹ ಟಿಪ್ಸು. ವೇಸ್ಟ್ ಕ್ಯಾಪ್ಗಳಿಂದ ನಾವು ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ಬಾತ್ರೂಮ್ನಲ್ಲಿ ನಾವು ಈ ಕ್ಯಾಪ್ಗಳನ್ನು ಈ ಕಟ್ ಮಾಡಿದ್ನಲ್ಲ ಮೊದಲೇ, ಅಂತಹ ಕ್ಯಾಪ್ಗಳನ್ನು ನಾವು ಇಲ್ಲಿ ಅಂಟಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಅಂಟಿಸ್ಕೊಂಡು ನಾವು ಇದನ್ನು ಬ್ರಷ್ ಹೋಲ್ಡರ್ನಾಗಿ ಯೂಸ್ ಮಾಡ್ಕೊಳ್ಬೋದು. ನಾವು ಬ್ರಷ್ಗಳನ್ನು ಎಲ್ಲ ಬ್ರಷ್ಗಳನ್ನು ಒಂದೇ ಕಡೆ ಇಟ್ಟಾಗೇನಾಗುತ್ತೆ, ಒಂದಕ್ಕೊಂದು ತಾಗ್ತಾ ಇರುತ್ತಲ್ವ, ಅದ್ರ ಬದಲಾಗಿ ನಾವು ಒಂದೊಂದೇ ಬ್ರಷನ್ನು ಸಪ್ರೇಟಾಗಿ ಇಟ್ಕೊಳ್ಬೋದು ಆರಾಮವಾಗಿ. ಈ ರೀತಿ ಬಾಟಲ್ ಕ್ಯಾಪನ್ನು ನಾವು ಬಾತ್ರೂಮ್ನಲ್ಲಿ ಈ ರೀತಿ ಅಂಟಿಸ್ಕೊಂಡ್ವಿ ಅಂದರೆ ನೋಡಿ, ಈ ರೀತಿಯಾಗಿ ನಾವು ಬ್ರಷ್ಗಳನ್ನು ನೀಟಾಗಿ ಬ್ರಷ್ ಆದ ನಂತರ ತೊಳೆದು ಈ ರೀತಿಯಾಗಿ ಹ್ಯಾಂಗ್ ಮಾಡಿ ಇಟ್ಕೊಳ್ಬೋದು. ಇದೇ ರೀತಿಯಾಗಿ ಬೇಕಂದರೆ ಟಂಗ್ ಕ್ಲೀನರನ್ನು ಕೂಡ ನಾವು ಇದರಲ್ಲೇ ಕೂಡ ಹ್ಯಾಂಗ್ ಮಾಡಿ ಇಟ್ಕೊಳ್ಬೋದು. ನೋಡಿ, ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಸಪ್ರೇಟಾಗಿ ನಾವು ಬ್ರಷ್ಗಳನ್ನು ಇಟ್ಕೊಂಡಾಗೆ ಆಗುತ್ತೆ. ನೋಡಿದ್ರಲ್ಲ, ಇಷ್ಟು ಸಿಂಪಲ್ ಆದಂತಹ ಟಿಪ್ಸ್ಗಳನ್ನು. ಈ ಟಿಪ್ಸ್ಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದಾದರೂ ಕೂಡ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ ಬಟನನ್ನು ಪ್ರೆಸ್ ಮಾಡಿ ಹಾಲನ್ನು ಆಪ್ಷನ್ನ ಆಯ್ಕೆ ಮಾಡ್ಕೊಳ್ಳಿ. ಯಾಕಂದರೆ ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನು ನಿಮಗೆ ಬರುತ್ತೆ. ಆಗ ನೀವು ವಿಡಿಯೋಗಳನ್ನು ನೋಡ್ಬೋದು. Thank you for watching.